ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ, ರೇಪ್ ವಿತ್ ಮರ್ಡರ್. ಎಂಟು ವರ್ಷದ ಮಗು ಅದರದ್ದು ಡಿಸೀಸ್ಡ್. ಸೊ ಅದ್ರ ಪ್ರಯುಕ್ತ ನಾವು ಎಂಟು ಟೀಮನ್ನ ಮಾಡ್ತೀವಿ. ತುಂಬಾನೇ ಹೀನಾಯ ಕೃತ್ಯ ಆಗಿತ್ತಿದು. ಚಿಕ್ಕ ಮಗು ಇರೋದ್ರಿಂದ ಎಂಟು ಟೀಮ್ ಮಾಡಿ ನಮ್ಮ ಆಫೀಸರ್ಸ್ ಎಲ್ಲರೂ ಬೇರೆ ಬೇರೆ ಟೆಕ್ನಿಕಲ್ ಟೀಮು ಮತ್ತೆ ಸಿ ಸಿ ಟಿ ವಿ ಇರ್ಬೋದು ಅಥವಾ ಇನ್ವೆಸ್ಟಿಗೇಷನ್ ಮತ್ತೆ ಅಕ್ಯೂಸ್ಡ್ ನ್ಯಾಬಿಂಗ್ ಟೀಮ್ ಅಂತ ಎಂಟು ಟೀಮ್ ಮಾಡಿದ್ವಿ. ಎಂಟು ಟೀಮ್ ಮಾಡಿಬಿಟ್ಟು ನಾವು ನಮ್ಮ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ನಮಗೆ ಅಕ್ಯೂಸ್ಡ್ ಟ್ರೇಸ್ ಆಗುತ್ತೆ. ಐಡೆಂಟಿಟಿ ಟ್ರೇಸ್ ಆದಾಗ ಅದನ್ನ ನಾವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಕನ್ಫರ್ಮ್ ಮಾಡ್ಕೊಳ್ಳೋಕೆ ನಾವು ಅದನ್ನ ಆರೋಪಿನ ನಮ್ಮ ಟೀಮ್ ಏನು ಆಫೀಸರ್ಸ್ ಟೀಮ್ ಮಾಡಿದ್ವಿ, ಅವರು ಅವನನ್ನ ಹಿಡ್ಕೊಂಡು ಬರ್ಬೇಕಾದ್ರೆ ತಪ್ಪಿಸ್ಕೊಳ್ಳೋಕೆ ನೋಡ್ತಾನೆ. ಆ ಸಮಯದಲ್ಲಿ ಅಲ್ಲೇ ಇದ್ದಂತ ಬಾಟ್ಲು ಮತ್ತೆ ಆ ಏರಿಯಾದಲ್ಲಿ ಇದ್ದಂತ ನಮ್ಮ ಸಿಬ್ಬಂದಿ ಮೇಲೆ ಮತ್ತೆ ಆಫೀಸರ್ಸ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆ ವಿಚಾರವಾಗಿ ಅಲ್ಲಿ ಇದ್ದಂತ ಸಬ್ ಇನ್ಸ್ಪೆಕ್ಟರ್ ಅವರು ವಾರ್ನ್ ಮಾಡ್ತಾರೆ ಅವ್ರಿಗೆ. ಬಟ್ ಅವನು ಅದಕ್ಕೆ ಯಾವುದಕ್ಕೂ ಬಗ್ಗೋದಿಲ್ಲ. ಅವಾಗ ಅವನಿಗೆ ಆತ್ಮರಕ್ಷಣೆಗಾಗಿ ಅವನ ಬಲಗಾಲಿಗೆ ಗುಂಡು ಹಾಕ್ತಾರೆ. ಇಮಿಡಿಯೇಟ್ ಆಗಿ ನಮ್ಮ ಇಬ್ಬರು ಸಿಬ್ಬಂದಿ ಮತ್ತೆ ಅವರನ್ನ ಹಾಸ್ಪಿಟಲ್ಗೆ ಮಾಡ್ತಾರೆ.
ಈ ಹಿಂದೆ ಬೇರೆ ಪ್ರಕರಣಗಳೇನಾರ ಇತ್ತಾ ಮ್ಯಾಮ್ ಇವ್ರ ಮೇಲೆ?
ಈಗ ನಮ್ಮ ಮಾಹಿತಿ ಪ್ರಕಾರ ಅವನ ಮೇಲೆ ಎರಡು ಕೇಸ್ ಇದೆ, ಒಂದು ಕೊಳ್ಳೆಗಾಲದಲ್ಲಿ ಮತ್ತು ಒಂದು ಮೇಟ್ಗಳ್ಳಿ ಲಿಮಿಟ್ಸಲ್ಲಿ. ಕೊಳ್ಳೆಗಾಲ ಕೇಸಲ್ಲಿ ತ್ರೀ not seven case ಇದೆ. ಅದರಲ್ಲಿ ಅವ್ನಿಗೆ ಆಲ್ರೆಡಿ ಕನ್ವಿಕ್ಷನು ಆಗಿದೆ. ಬಟ್ ಅವನು ಬೇಲ್ ಮೇಲಿದ್ದಾನೆ ಇಪ್ಪತ್ತೊಂದನೇ ಇಪ್ಪತ್ತೊಂದು ಎಂಟು ಇಂದ ಅಂತ ನಮಗೆ ಮಾಹಿತಿ ಇದೆ. ಬಟ್ ಇನ್ನು ನಾವು ಮಾಹಿತಿನ ಕಲೆ ಹಾಕ್ತೀವಿ. ಅದ್ರದ್ದು ಡೀಟೇಲ್ಸು ಕೊಡೋಕೆ ಬರೋದಿಲ್ಲ. ಪೋಕ್ಸೋ ಕೇಸ್ ಇದೆ, ಅದು ಪೋಕ್ಸೋ ಸೆಕ್ಷನ್ಸ್ ಆ್ಯಡ್ ಆಗಿದೆ. ಬಟ್ ಆರೋಪಿನ ನಾವು ಪತ್ತೆ ಮಾಡಿದ್ದೀವಿ.